ನಾನು ವರಮಹಾಲಕ್ಷ್ಮಿ ಹಬ್ಬದ ಸಂಜೆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಶುಕ್ರವಾರ ಮತ್ತು ಶನಿವಾರ 2 ದಿನದ ವಿಡಿಯೋನೂ ಇದರಲ್ಲಿದೆ. ಸಂಜೆ ಒಂದು 5:30 ಆಗಿತ್ತು ನಾನು ಸಂಜೆ ಪೂಜೆ ಮಾಡಬೇಕಾದ್ರೆ. ಎಲ್ಲರೂ ಕುಂಕುಮಕ್ಕೆ ಬಂದು ಕರೀತಾ ಇದ್ರು. ನಾನು ಅವ್ರ ಮನೆಗೆ ಹೋಗ್ಬೇಕಿತ್ತಲ್ವ, ಅದಕ್ಕೆ ನಾನು ಇವಾಗ ದೇವ್ರಿಗೆ ಆರತಿನ ಮಾಡಿಕೊಂಡೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಅವ್ರ ಮನೆಗೆಲ್ಲ ಹೋಗಿ ಬರಬೇಕಲ್ವ, ಅದಕ್ಕೆ ಬೆಲ್ಲದ ಆರತಿ ಮತ್ತು ಕೆಂಪಾರತಿನ ಎರಡನ್ನೂ ಕೂಡ ಮಾಡಿಕೊಂಡೆ. ಒಬ್ಬೊಬ್ಬರಾದ್ಮೇಲೆ ಬರ್ತಾನೆ ಇದ್ದರು ಕುಂಕುಮಕ್ಕೆ. ಮಳೆ ಬೇರೆ ಬರೋ ಆಗಿತ್ತು ಅವತ್ತು, ಹಾಗಾಗಿ ಬೇಗ ಎಲ್ಲರೂ ಬಂದು ಬಂದು ಹೋಗ್ತಾಯಿದ್ರು. ಅವ್ರಿಗೆಲ್ಲ ಕುಂಕುಮ ಕೊಟ್ಟು ನಾನು ಅವ್ರ ಮನೆಗೆ ಹೋಗಬೇಕಿತ್ತು. ಅವರು ಬಂದು ನಮ್ಮ ಮನೆಗೆ ಕುಂಕುಮ ತೊಗೊಂಡೋಗಿರ್ತಾರಲ್ವ, ನಾವು ಹೋಗ್ಬೇಕಲ್ವ, ಹಾಗಾಗಿ ಬೇಗ ಪೂಜೆನ ಮುಗಿಸ್ಕೊಂಡೆ. ಒಂದ್ಸಲ ನಾನು ಡೆಕೋರೇಷನ್ನ ಹೇಗೆ ಮಾಡಿದ್ದೀನಿ ಅಂತ ನಿಮಗೆಲ್ಲ ಒಂದ್ಸಲ ತೋರಿಸ್ತೀನಿ. ಪ್ರತಿ ವರ್ಷವೂ ಅಮ್ಮ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬರ್ತಾರೆ ಊರಿಂದ. ಅವರು ಮತ್ತು ನನ್ನ ತಂಗಿ ಇಬ್ಬರು ಬಂದಿದ್ದರು. ಅವ್ರಿಗೂ ಕುಂಕುಮ ಎಲ್ಲ ಕೊಟ್ಟು ಅವ್ರನ್ನೂ ಸ್ವಲ್ಪ ಲೇಟ್ ಆಗುತ್ತೆ, ಕತ್ತಲೆ ಆಗುತ್ತೆ ಅಂದ್ಬಿಟ್ಟು ಬೇಗ ಕಳಿಸಿದ್ವಿ. ಅವ್ರು ಹೋಗೋಷ್ಟ್ರೊಳಗಡೆ ಒಂದು ಫೋಟೋ ಶೂಟ್ ಮಾಡ್ಕೊಳ್ಳೋಣ ಅಂತ ಹಾಗೆ ಸ್ವಲ್ಪ ಫೋಟೋಸ್ ಎಲ್ಲ ತೆಗೆಸ್ಕೊಂಡೆ. ಈ ವರ್ಷದ ವರಮಹಾಲಕ್ಷ್ಮಿ ಹಬ್ಬ ಒಂಥರ ನನಗೆ ಮನಸ್ಸಿಗೆ ಖುಷಿ ಅಂತ ಅನಿಸಿದೆ. ಯಾಕೆ ಅಂದರೆ ನಾನು ದೇವ್ರ ಮನೇಲಿ ಇದೇ ಮೊದಲನೇ ವರ್ಷ ಕೂರಿಸಿರೋದು. 15 ವರ್ಷದಿಂದನೂ ನಾನು ಆಚೆನೇ ದೇವ್ರನ್ನ ಕೂರಿಸ್ತಿದ್ದು ಹಾಲಲ್ಲಿ. ಒಂಥರ ಕ್ಲೀನಾಗಿ ಪೂಜೆನೂ ಕೂಡ ಆಯಿತು ಎಲ್ಲ. ನನ್ನ ಚಿಕ್ಕ ಮಗನ ಫೋಟೋಸು ಸ್ವಲ್ಪ ಅಪ್ಲೋಡ್ ಮಾಡಿದ್ದೀನಿ. ಒಂದು ಸಂಜೆ ಪೂಜೆ ಎಲ್ಲ ಮುಗಿದ ಮೇಲೆ ನಾನು ನಮ್ಮ ಅತ್ತೆ ಇಬ್ಬರು ಸೇರಿ ಕೆಂಪಾರತಿನ ಮಾಡ್ಕೊಂಡ್ವಿ. ಯಾಕೆಂದರೆ ದೇವ್ರಿಗೆ ದೃಷ್ಟಿ ಆಗಿರುತ್ತೆ ಅಂತ. ತುಂಬ ಜನ ಕುಂಕುಮಕ್ಕೆಲ್ಲ ಬಂದಿದ್ದರು. ನನಗೆ ವೀಡಿಯೋಸ್ನ ಮಾಡ್ಕೊಳಕ್ಕಾಗಲಿಲ್ಲ, ಯಾಕೆಂದರೆ ಕುಂಕುಮ ಕೊಡ್ಬೇಕಾದ್ರೆ ಒಬ್ಬಳೇ ಆಗೋದೆ, ಸ್ವಲ್ಪ ಬ್ಯುಸಿ ಆಗೋದೆ, ಹಾಗಾಗಿ ವಿಡಿಯೋನ ಮಾಡೋಕ್ಕೆ ಆಗಲಿಲ್ಲ. ಇದು ಶನಿವಾರ ದೇವ್ರನ್ನ ವಿಸರ್ಜನೆ ಮಾಡ್ತಾ ಇರೋದು. ದೇವ್ರನ್ನ ವಿಸರ್ಜನೆ ಮಾಡೋಕ್ಕಿಂತ ಮುಂಚೆ ದೇವ್ರ ಪೂಜೆ ಎಲ್ಲ ಮಾಡಿಕೊಂಡೆ. ದೇವ್ರಿಗೆ ಮೊಸರನ್ನನ ತಣ್ಣಗೆನ ಮಾಡ್ಕೊಂಡಿದ್ದೆ. ಮೊಸರನ್ನ ಮಾಡಿದ್ರೆ ದೇವ್ರಿಗೆ ತುಂಬ ಪ್ರಿಯ ಅಂತ ಹೇಳ್ತಾರೆ. ಮೊಸರನ್ನ ಹೇಗೆ ತಣ್ಣಗಿರುತ್ತೆ ಹಂಗೆ ನಮ್ಮ ಮನಸ್ಸು ನಮ್ಮ ಮನೆ ಎಲ್ಲ ತಣ್ಣಗಿರಲಿ ಕಣಪ್ಪ ಅಂತ ದೇವ್ರ ಹತ್ರ ಬೇಡ್ಕೊಂಡು ದೇವ್ರನ್ನ ವಿಸರ್ಜನೆ ಮಾಡೋಕ್ಕೆ ಪೂಜೆನ ಮಾಡಿಕೊಂಡೆ. ನನಗೆ 3 ದಿನ ದೇವ್ರನ್ನ ಇಟ್ಕೋಬೇಕು ಅಂತ ಆಸೆ ಇತ್ತು. ಆದರೆ ಏನು ಮಾಡೋದು, ನಮ್ಮನೆ ಯಾವಾಗಲೂ ಆ ಥರ ರೂಢಿನ ಮಾಡ್ಕೊಂಡಿಲ್ಲ ದೇವ್ರನ್ನ 3 ದಿನ ಇಟ್ಕೊಂಡು. ಹಾಗಾಗಿ ಶುಕ್ರವಾರ ಕೂರಿಸ್ತಾರೆ, ಶನಿವಾರ ಬೆಳಿಗ್ಗೆನೇ ತೆಗೆದ್ಬಿಡ್ತಾರೆ. ನಮ್ಮತ್ತೆ ಆಗ್ಲಿಂದನೂ ಅದನ್ನು ರೂಢಿ ಮಾಡ್ಕೊಂಡಿದ್ದಾರೆ. ಹಾಗೆ ಅದನ್ನು ನಾನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಇವತ್ತು ಶ್ರಾವಣ ಶನಿವಾರ ಇರೋದ್ರಿಂದ ದೇವ್ರ ಪೂಜೆನೂ ಮಾಡಬೇಕಿತ್ತಲ್ವ, ಅದಕ್ಕೆ ಫಸ್ಟು ದೇವ್ರನ್ನ ಎಲ್ಲ ವಿಸರ್ಜನೆ ಮಾಡಿ ಶ್ರಾವಣ ಶನಿವಾರ ಮಾಡ್ಕೊಳ್ಳೋಣ ಅಂತ ಎಲ್ಲ ದೇವ್ರನ್ನ ಬಿಚ್ಕೋತಾ ಇದ್ದೆ.
ನನಗೆ ಕಮೆಂಟ್ಸಲ್ಲಿ ಕೇಳ್ತಾ ಇದ್ರಿ, ದೇವ್ರ ಗೆಜ್ಜೆನ ಎಲ್ಲಿ ತೊಗೊಂಡ್ರಿ ಅಂತ. ಅದು ಮೀಶೋದಲ್ಲಿ ನಾನು ಆಲೇ ಒಂದು 2 ಇಯರ್ಸ್ ಆಯಿತು ಅದು ಗೆಜ್ಜೆನ ತರಿಸಿ. ಒಂದು ಸ್ವಲ್ಪನೂ ಕಪ್ಪಾಗಿಲ್ಲ, ತುಂಬ ಚೆನ್ನಾಗಿ ಬಾಳಿಕೆ ಬಂದಿದೆ ಅದು. ನೆಕ್ಸ್ಟ್ ಇಯರ್ ನಾನು ದೇವ್ರ ಸೀರೆನ ಹೇಗೆ ಉಡಿಸ್ದೆ ಅಂತ ತೋರಿಸ್ತೀನಿ. ಒಂದಿಬ್ಬರು ಕೇಳ್ತಾ ಇದ್ರಿ, ಸೀರೆನ ಹೇಗೆ ಉಡ್ಸಿದ್ರಿ ಅಕ್ಕ ಅಂತ. ಅದನ್ನು ನೆಕ್ಸ್ಟ್ ಇಯರ್ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಈ ವರ್ಷ ನನಗೆ ತುಂಬ ಕೆಲಸ ಇರೋದ್ರಿಂದ ನನಗೆ ವೀಡಿಯೋಸ್ ಮಾಡ್ಕೊಳಕ್ಕಾಗಲಿಲ್ಲ. ಒಬ್ಬಳೇ ಇರೋದ್ರಿಂದ, ಕೆಲಸ ಎಲ್ಲ ಒಬ್ಬಳದೇ ಆಗಿದ್ದರಿಂದ ನನಗೆ ಮಾಡ್ಕೊಳಕ್ಕಾಗಲಿಲ್ಲ. ದೇವ್ರನ್ನ ಕೂರಿಸ್ಬೇಕಾದ್ರೆ ನಾವು ಎಷ್ಟೊಂದು ಟೈಮ್ ತೊಗೊಂಡು ಕೂರಿಸಿರ್ತೀವಿ. ಹಾಗೆ ದೇವ್ರನ್ನ ತೆಗಿಬೇಕಾದ್ರೂ ಅಷ್ಟಕ್ಕಿಂತ ಜಾಸ್ತಿ ಟೈಮ್ನ ತೊಗೊಂಡು ನಾವು ದೇವ್ರದ್ದು ಎಲ್ಲ ಎತ್ತಬೇಕು. ಯಾಕೆ ಅಂತ ಅಂದರೆ ಅದನ್ನು ಐಟಮ್ನ ನಾವೇನು ತಂದಿರ್ತೀವಿ ಅದನ್ನೆಲ್ಲ ನೀಟಾಗಿ ಒಂದು ಬಾಕ್ಸ್ಗೆ ಹಾಕೆಲ್ಲ ಇಟ್ಕೋಬೇಕು, ನೆಕ್ಸ್ಟ್ ಇಯರ್ ಆಗುತ್ತೆ ಅಂತ. ಅದ್ರ ಜೊತೆನೇ ನಾವು ಯಾವ್ಯಾವ ಐಟಮ್ನ ಎಲ್ಲೆಲ್ಲಿ ಇಟ್ಟಿರ್ತೀವಿ ಅದನ್ನು ಒಂದು ಜಾಗದಲ್ಲಿ ಇಟ್ಕೊಂಡ್ರೆ ನೆಕ್ಸ್ಟ್ ಇಯರ್ ನಮ್ಗೆ ಮಾಡೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಯಾಕೆ ಅಂತ ಅಂದರೆ ಒಂದನ್ನು ಒಂದೊಂದು ಕಡೆ ಇಟ್ಟರೆ ನಮ್ಗೆ ಎಲ್ಲಿಟ್ಟಿದ್ದೀವಿ ಏನು ಅಂತಲೇ ಗೊತ್ತಾಗಲ್ಲ. ಎಲ್ಲನೂ ನಾವು ಏನು ಐಟಮ್ಸ್ ತಂದಿರ್ತೀವಿ ಅದೆಲ್ಲ ಒಂದು ಕಡೆ ಇಟ್ಕೊಂಡ್ರೆ ನೆಕ್ಸ್ಟ್ ಇಯರ್ ನಮಗೆ ಬೇಗ ಪೂಜೆ ಮಾಡೋದಕ್ಕೆ ಆಗಿರ್ಬೋದು, ಡೆಕೋರೇಷನ್ ಮಾಡೋದಕ್ಕೆ ಆಗಿರ್ಬೋದು, ತುಂಬಾ ಹೆಲ್ಪ್ ಆಗುತ್ತೆ. ನಾನು ಶ್ರಾವಣ ಶನಿವಾರ ಪೂಜೆನ ಮುಗಿಸಿದ್ದೀನಿ ಇವಾಗ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬರ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching.